ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಹಚ್ಚೋರಿಗೆ ಒಂದು ಸಲಹೆ. ಪಿತೃಪಕ್ಷ ಇನ್ನೇನು ಮುಗೀತಾ ಇದೆ. ಮಹಾಲಯ ಅಮಾವಾಸ್ಯೆ ಬಂದ ಮೇಲೆ ಮಾರನೆಯ ದಿನದಿಂದ ಅಂದ್ರೆ ಪಾಡ್ಯದಿಂದ ಉಳಿದ ಹತ್ತು ದಿನಗಳ ಕಾಲ ನವರಾತ್ರಿನೇ, ವಿಜಯದಶಮಿವರೆಗೆ. ಇಂಥ ಸಮಯದಲ್ಲಿ ದೇವಿಯ ಮುಂದೆ ಅಖಂಡ ದೀಪನ ಹಚ್ಚೋ ಸಂಕಲ್ಪನ ಬಹಳಷ್ಟು ಮನೆಗಳಲ್ಲಿ ಮಾಡ್ತಾರೆ. ಅಖಂಡ ದೀಪ ಅಂದ್ರೆ ಏನು? ಇವತ್ತು ನಾವು ದೀಪ ಹಚ್ಚಿದ್ರೆ ವಿಜಯದಶಮಿಯವರೆಗೂ ಆ ದೀಪ ಉರಿಬೇಕು. ಸಾಕಷ್ಟು ದೊಡ್ಡದಾಗಿರೋ ಆ ಹಣತೆನ ತಗೊಂಡಿರ್ತೀವಿ ಅಥವಾ ದೀಪಾನ ಸೊಡಲನ್ನ ತಗೊಂಡಿರ್ತೀವಿ, ಒಳಗಡೆ ಚೆನ್ನಾಗಿ ಬತ್ತಿನೂ ಹಾಕಿರ್ತೀವಿ. ಎಣ್ಣೆ ಕೂಡ ಜಾಸ್ತಿ ಕೆಪಾಸಿಟಿ, ಅಂದ್ರೆ ಎಣ್ಣೆ ಚೆನ್ನಾಗಿ ಹಿಡಿಯುವಂಥ ದೊಡ್ಡ ದೊಡ್ಡ ಬಟ್ಟಲಿರುವಂಥ ಸೊಡಲುಗಳನ್ನೇ ತಗೊಂಡಿರ್ತೀವಿ. ಆದ್ರೆ ಈ ಹತ್ತಿಯ ಬತ್ತಿ ಉರಿತಾ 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 ಆ ಮೇಲ್ಗಡೆ ಕಪ್ಪು ಬಣ್ಣದ ಕಿಟ್ಟ ಕಟ್ಕೊಳ್ತಾ ದೀಪ ಮಂಕಾಗತ್ತೆ. ಎಣ್ಣೆ ಇದ್ರೂನು ಆ ಬತ್ತಿನ ಮೇಲೆತ್ತಲಿಲ್ಲ ಅಂದ್ರೆ ಆ ದೀಪ ಆರ್ ಹೋಗೋ ಚಾನ್ಸಸ್ ಇರತ್ತೆ. ಸೊ ಇಂಥ ಟೈಮ್ಗೆ ನಾನು ಕಂಡ್ಕೊಂಡಿರೋ ಒಂದು ಒಂದು ಪುಟ್ಟ ಉಪಾಯ ಏನ್ ಗೊತ್ತಾ? ದೀಪದ ಬತ್ತಿಯನ್ನ ಮೇಲೆತ್ತಬೇಕು. ಆಗಾಗ ದಿನಕ್ಕೆ ಅಟ್ಲೀಸ್ಟ್ ಒಂದು ಎಂಟು ಗಂಟೆಗೆ ಒಂದು ಸಾರ್ತಿನಾದ್ರೂ ದೀಪದ ಬತ್ತಿಯನ್ನ ಎತ್ತಬೇಕು. ಇಲ್ಲಿ ನಾನ್ ತೋರಿಸಿರೋದು ಒಂದು ಪುಟಾಣಿ ದೀಪ. ಅಖಂಡ ದೀಪಕ್ಕೆ ಒಂಚೂರು ದೊಡ್ಡ ದೀಪನೇ ನಾವು ತಗೊಳ್ತೀವಿ, ದೊಡ್ಡ ಸೊಡ್ಲನ್ನೇ ತಗೊಳ್ತೀವಿ. ಇಲ್ಲಿ ಬಳೆ ಶಾಪಲ್ಲಿ ಪ್ಲಕ್ಕರ್ ಅಂತ ಸಿಗತ್ತೆ, ಚಿಮಟ ಅಂತ ಕರೀತಾರೆ ಪ್ಲಕ್ಕರ್. ಈ ಪ್ಲಕ್ಕರ್ನ ಎಕ್ಸ್ಕ್ಲೂಸಿವ್ ಆಗಿ ದೇವ್ರ ಮನೆಗೆ ಅಂತಾನೆ ಒಂದು ತಗೊಂಡ್ ಬನ್ನಿ. ಒಂದು ಇಪ್ಪತ್ತು ರೂಪಾಯಿ ಅಥವಾ ಒಂದು ಮೂವತ್ತು ರೂಪಾಯಿ ಆಗತ್ತೆ. ದೀಪ ಮಂಕಾಗಿ ಉರಿತಾ ಇದೆ, ಎಣ್ಣೆ ಇದೆ ಅಂದ್ರೆ ಏನರ್ಥ? ಖಂಡಿತ ಬತ್ತಿ ಕಮ್ಮಿ ಆಗಿದೆ ಅಂತ. ನಿಧಾನಕ್ಕೆ ಪ್ಲಕ್ಕರಲ್ಲಿ, ನಾವು ಕೈಯಲ್ಲಿ ಮಾಡೋಕ್ಕಾಗಲ್ಲ, ಒಂದು ಬಿಸಿ, ಇನ್ನೊಂದು ದೀಪ ಆರೋಗತ್ತೆ, ಮತ್ತೊಂದು ಎಣ್ಣೆ ಎಲ್ಲ ಆಗತ್ತೆ. ಈ ಪ್ಲಕ್ಕರ್ನ ತಗೊಂಡು ನಿಧಾನಕ್ಕೆ ಆ ದೀಪವನ್ನ ಹುಷಾರಾಗಿ ಮೇಲೆತ್ತಬೇಕು. ದೀಪ ಏನೂ ಆರಲ್ಲ, ಹಂಡ್ರೆಡ್ ಪರ್ಸೆಂಟ್. ಸೊ ಈ ರೀತಿ ಮಾಡೋದ್ರಿಂದ ದೀಪ ಚೆನ್ನಾಗಿ ಉರಿಯತ್ತೆ. ನಾವು ಟಾಪ್ ಅಪ್ ಮಾಡ್ತಾನೆ ಇರ್ತೀವಿ ಅಲ್ವಾ, ಎಣ್ಣೆ ಬತ್ತಿ ಸಾಕಷ್ಟು ದೊಡ್ಡ ತಗೊಂಡಿರ್ತೀವಿ, ಎಣ್ಣೆ ಖಾಲಿ ಆಗ್ತಾ ಆಗ್ತಾ ನಾವು ಒಂಚೂರು ಎಣ್ಣೆ ತುಂಬಿಸ್ತಾನೆ ಇರ್ತೀವಿ. ಬಟ್ ದೀಪ ಎಳೀಲಿಲ್ಲ ಅಂದ್ರೆ ದೀಪ ಆರಿ ಹೋಗತ್ತೆ. ಸೊ ಸಾಧ್ಯ ಆದ್ರೆ ನಿಮ್ಮ ಮನೆಯಲ್ಲಿ ಅಖಂಡ ದೀಪವನ್ನ ಹಚ್ಚುತ್ತಾ ಇದ್ರೆ ಇವತ್ತೇ ಬಳೆ ಶಾಪ್ಗೆ ಹೋಗಿ ಈ ಪುಟಾಣಿ ಪ್ಲಕ್ಕರ್ನ ಕೊಂಡುಕೊಂಡು ಬನ್ನಿ. ಕಾಸ್ಟ್ಲಿ ಇಲ್ಲ, ಜೊತೆಗೆ ನಮಗ್ ತುಂಬಾ ಹೆಲ್ಪ್ ಆಗತ್ತೆ. ನಾವೇನ್ ಅನ್ಕೊಂಡಿರ್ತೀವೋ ಹತ್ತು ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ ಅಖಂಡ ದೀಪ ಉರಿಸ್ಬೇಕು ಅಂತ, ಅದಕ್ಕಂತೂ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ. ಸೊ ಮಾಡ್ತಿರಲ್ಲ?